ಏನಂದ್ರೆ ಕುತ್ತಿಗೆ ಹಿಸ್ಕಿ ಸಾಯಿಸಿದ್ರು, ನೇಣಾಕೊಂಡು ಸತ್ತಿದ್ರು, ಇವ್ರಿಗೆ ರೇಪ್ ಆಗಿತ್ತು, ಇದು ಯಾವುದನ್ನೇ ನಾವು ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ಲಿಕ್ಕಾಗಲ್ಲ by examination of skeletal remains. This are the limitations. ಇದಲ್ಲದೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ನಾನು
ಪಾಯ್ಸನಿಂಗ್ ಆಗಿದ್ರು ಗೊತ್ತಾಗ್ಲಿಕ್ಕಿಲ್ಲ ಅನ್ಕೋತೀನಿ. ಪಾಯ್ಸನಿಂಗ್ ಆಗಿದ್ರೆ
ಪಾಯ್ಸನಿಂಗು, ಕೆಲವು heavy metal poisoning, even insecticides ಗೊತ್ತಾಗತ್ತೆ, ಇನ್ಸೆಕ್ಟಿಸೈಡ್ಸ್, ಆರ್ಗನೋಫಾಸ್ಫರಸ್ ಗೊತ್ತಾಗತ್ತೆ, ಆ ಹೆವಿ ಮೆಟಲ್ ಪಾಯ್ಸನಿಂಗ್ಸ್ ಎಲ್ಲ ಗೊತ್ತಾಗತ್ತೆ.
ಓಕೆ ಓಕೆ, ಅದು ಗೊತ್ತಾಗತ್ತೆ. ಹ್ಮ್ ಹ್ಮ್
ಬಟ್ ಒಂದೇನಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಇದರಲ್ಲಿ, if it is a female body, if it is buried 10, 15, even ನಾವು 15ರಿಂದ 20 ವರ್ಷದಲ್ಲೂ, because ಆ ಜಾಗ ಏನಂದ್ರೆ ಮಣ್ಣು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅಂಡ್ ಈ ವೆಜಿಟೇಷನ್ಸ್ ಜಾಸ್ತಿ ಇರೋದ್ರಿಂದ it will be more humid and ground ನಲ್ಲಿ ತಣ್ಣಗೂ ಇರುತ್ತೆ, ಪ್ಲಸ್ ಹ್ಯುಮಿಡಿಟಿನೂ ಇರುತ್ತೆ.
hmm ಹ್ಮ್
ಈ ಆಧಾರದ ಮೇಲೆ if it is a female body with lot of fat, ಅಂದ್ರೆ ತುಂಬಾ ದಪ್ಪ ಇದ್ರೆ ಅಡಿಪೋಸಿರ್ ಫಾರ್ಮೇಶನ್ ಚಾನ್ಸಸ್ ಜಾಸ್ತಿ ಇದೆ.
What does it mean sir?
Adipocere formation, it can be found even in decades. After 15-20 years also we have found the body intact.
Okay,
ಇದು ಒಂದು ಸರ್ಪ್ರೈಸಿಂಗ್ ಥಿಂಗ್ಸ್ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ ಈ ಕೇಸ್ನಲ್ಲಿ.
ಅಂದ್ರೆ ಬಾಡಿ ಪೂರ್ತಿ ಡಿಕೆ ಆಗದೇ ಇರುವ ಪಾಸಿಬಿಲಿಟಿನೂ ಇದೆ.
Possibly only if it is a female body and that is full of fat ಅಂತದ್ರಲ್ಲಿ ಇದ್ದಾಗ, and if it is a shallow grave, deep, deep grave ಅಲ್ಲಿ ಸಾಧ್ಯ ಇಲ್ಲ, ಶಾಲೋ ಗ್ರೇವ್ ಅಂತೀವಿ ನಾವು, 1, 2, 3 ಅಡಿ ಇಂಥದ್ರಲ್ಲಿ ಏನಾದ್ರೂ ಬರಿ ಮಾಡಿದಾಗ ಆ ತೇವಾಂಶ ಜಾಸ್ತಿ ಇರೋದ್ರಿಂದ the possibility is there that the body ಏನಾದ್ರು ಅಡಿಪೋಸಿರ್ ಅಂತ ಒಂದು ಸ್ಟೇಟಸ್ ಹೋಗ್ಬಿಟ್ರೆ it can be fully preserved even after 15-20 years.
Okay okay, hmm hmm
ಇದು very rare chances, but definitely skeletal remains ಅಂತೂ ಸಿಕ್ಕೇ ಸಿಗುತ್ತೆ.
can't be ruled out.
ಹೌದು ಹೌದು.
Yes, Basavaraj Malagatti ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲಗತ್ತಿ ಅವರೇ, ಸುಮ್ಮನೆ ಒಬ್ಬ ಪೊಲೀಸ್ ಅಧಿಕಾರಿ ಇಂಥ ಪ್ರಕರಣಗಳ ಕೈಗೆತ್ತಿಕೊಂಡಾಗ ಇರುವ ಚಾಲೆಂಜ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ನಾನು. 20ರಿಂದ 25 ವರ್ಷದ ಹಿಂದಿನ ಮಿಸ್ಸಿಂಗ್ ಪ್ರಕರಣಗಳ ಫೈಲ್ ತೆಗೆದು ಕೂತ್ಕೊಂಡು ಮಿಸ್ ಆಗಿರಬೇಕು ಏನಾದರೂ ಅಂತ ಪತ್ತೆ ಆಗಿರಬಾರ್ದು, ಆ ರೀತಿಯ ಪ್ರಕರಣಗಳ ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡು ಆ ರೀತಿಯ ಅಸ್ಥಿಪಂಜರಗಳು ಯಾವುದಾದ್ರೂ ಅದಕ್ಕೆ ಹೋಲಬಹುದಾದ ಅಸ್ಥಿಪಂಜರಗಳು ಇಲ್ಲಿ ದೊರೀತಾವ ಅನ್ನೋದರಿಂದ ಶುರುವಾಗಬೇಕು ಈ ತನಿಖೆ. ಯಾವುದೇ ಪೊಲೀಸ್ ಅಧಿಕಾರಿಗಾದರೂ ಒಂದು ಚಾಲೆಂಜ್ ಇದು.
ಹೌದು,
ಸರ್ವಿಸ್ನಲ್ಲಿ ಮರೆಯೋದಕ್ಕಾಗೋದಿಲ್ಲ ಅನ್ನುವ ಪ್ರಕರಣಗಳನ್ನು ಹೇಳಿ ಅಂತ ರಿಟೈರ್ಡ್ ಆದಮೇಲೆ ಕೇಳಿದ್ರೆ ಈ ಪ್ರಕರಣವನ್ನು ಡೆಫಿನೆಟ್ಲಿ ಹೇಳ್ತಾರೆ.
ಎಸ್, ಹೌದು, ಖಂಡಿತ. ಇದರಲ್ಲಿ ಏನಾಗ್ತದೆ, ಈಗ SIT formation ಮಾಡಿದ್ದಾರೆ, ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಸಾಕಷ್ಟು ಅನುಭವ ಇದೆ. ಆ ಜಿಲ್ಲೆಯಲ್ಲಿ ಅದರ ಹತ್ತಿರ ಇರುವಂತಹ ಸ್ಟೇಷನ್ದಲ್ಲಿ ಯಾವ್ಯಾವ ಕೇಸ್ ರಿಜಿಸ್ಟರ್ ಆಗಿದ್ದಾವೆ, ಮಿಸ್ಸಿಂಗ್ ಏನಾಗಿದ್ದಾವೆ, ಡೆತ್, ಅನ್ಯಾಚುರಲ್ ಡೆತ್ ಎಷ್ಟಾಗಿದ್ದಾವೆ, ಕೊಲೆಗಳು ಎಷ್ಟಾಗಿದ್ದಾವೆ, ರೇಪ್ ಎಷ್ಟಾಗಿದ್ದಾವೆ, ಆಕ್ಸಿಡೆಂಟ್ ಡೆತ್ ಆಗಿದ್ದಾವೆ, ಇವೆಲ್ಲ ಕೇಸ್ ಫೈಲ್ಗಳನ್ನು ತರಿಸ್ಕೊಂಡು ವೆರಿಫೈ ಮಾಡಿ ಎಲ್ಲ ಇರುವಂತ ಒಂದು 20 ಅಧಿಕಾರಿಗಳಲ್ಲಿ SIT ಟೀಮ್ನಲ್ಲಿ ಇದ್ದಾರೆ.
ಎಸ್,
ಎಲ್ಲರಿಗೂ ಒಂದೊಂದು ಕೇಸ್ ಫೈಲ್ ಕೊಟ್ಟು ಸ್ಟಡಿ ಮಾಡ್ಲಿಕ್ಕೆ ಹಚ್ತಾರೆ. ಅದು ಏನಾದ್ರೂ ಮಿಸ್ಟೇಕ್ ಆಗಿದ್ರೆ ರೀಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಡೆಡ್ ಬಾಡಿ ಏನಾದರೂ ಸಿಕ್ಕಿರದೇ ಇದ್ರೆ ಅದನ್ನ ಸರ್ಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ಇವನು ಏನು ಅನಾಮಿಕ ವ್ಯಕ್ತಿ ಏನು ಹೇಳಿಕೆ ಕೊಟ್ಟಿದ್ದಾನೆ ಕೋರ್ಟ್ ಮುಂದೆ 183 ಪ್ರಕಾರ, ಅದು ಅವನ ಹೇಳಿಕೆಯನ್ನ ಸವಿಸ್ತಾರವಾಗಿ ಸ್ಟಡಿ ಮಾಡ್ತಾರೆ.
ಹ್ಮ್
ಅವನೇ ಸ್ವತಃ ಲೀಡ್ ಮಾಡ್ಕೊಂಡು ಹೋಗಿ ಇಬ್ರು ಪಂಚರ್ ಸಮೇತ FSL team, team of doctors plus ಒಬ್ಬ ಲೇಡಿ ಡಾಕ್ಟರು, ಎಲ್ಲರೂ ಇಬ್ರು ಪಂಚರು ಎಲ್ಲರೂ ಕರ್ಕೊಂಡು ಹೋಗಿ ಅಲ್ಲಿ ಬಾಡಿ ಎಕ್ಸ್ಯೂಮ್ ಮಾಡ್ತಾರೆ.
ಎಸ್,
ಎಕ್ಸ್ಯೂಮ್ ಮಾಡೋ ಕಾಲಕ್ಕೆ ಎಲ್ಲ ಅಲ್ಲಿ ಅನೇಕ ವಸ್ತುಗಳು ಸಿಕ್ಕಂತವನ್ನೆಲ್ಲ FSL ದವ್ರು ಜಪ್ತ್ ಮಾಡಿ ತಗೊಂಡು ಹೋಗ್ತಾರೆ. ಇವೆಲ್ಲ ಮಾಡಿ ಕೊನೆಗೆ ಅವನ್ ಏನು 183 ಅನಾಮಿಕ ಏನು ಹೇಳಿಕೆ ಕೊಟ್ಟಿದ್ದಾನೆ, ಅವನು ಹೇಳ್ತಾನೆ ಇದು ಅನೇಕ ಕೇಸುಗಳು ಇದರಲ್ಲಿ ರೇಪ್ ಆಗಿದ್ದಾವೆ, ರೇಪ್ ಆಗಿ ಕೊಲೆ ಆಗಿದ್ದಾವೆ, ಅಂತ ಬಾಡಿಗಳನ್ನ ನಾನು ಹೂತು ಮಾಡಿದ್ದೀನಿ, ಶಾಲಾ ಮಕ್ಕಳು ಸದಾ ಒಂದು ಸ್ಕೂಲ್ ಬ್ಯಾಗ್ ಸಮೇತ ನಾನು ಹೂತು ಮಾಡಿದ್ದೀನಿ. ಸೊ ಇವೆಲ್ಲ ಹೇಳಿಕೆ ಕೊಟ್ಟಿದ್ದಾನೆ. ಅವನ ಹೇಳಿಕೆ ಬಹಳ ಇಂಪಾರ್ಟೆಂಟ್.
ಹೌದು,
ಅವನು ಯಾವುದೋ ಕೆಲವೊಂದು ವಸ್ತುಗಳಲ್ಲಿ ಇದ್ರೂ ಇರಬಹುದು. ಬ್ಯಾಗ್ ಅಂದ್ರೆ ಬ್ಯಾಗಿನ ಒಳಗಿರುವಂತಹ ಸ್ಲೇಟು ಗೀಟು ಏನಾದ್ರು ಪೆನ್ನು ಗಿನ್ನು ಅವೇನು ನಾಶ ಆಗೋದಿಲ್ಲ. ಅಂತ ವಸ್ತುಗಳಿದ್ರೆ ಅವ್ರ ಮೇಲೆ ಐಡೆಂಟಿಫೈ ಮಾಡಬಹುದು.
ನಾಶ ಆಗೋದಿಲ್ಲ, ಹಂಗೆ ಇರುತ್ತೆ.
ನಾವು ಮುಖ್ಯವಾಗಿ ಅಂದ್ರೆ ಆ ಏನು ಸ್ಕೆಲ್ಟನ್ ಸಿಕ್ಕಿರ್ತದೆ, ಆ ಡೆಡ್ ಬಾಡಿ ಯಾವ್ದಂತ ಐಡೆಂಟಿಫೈ ಆಗ್ಬೇಕು.
ಹ್ಮ್ ಹ್ಮ್
ಐಡೆಂಟಿಫೈ ಆದ್ರೆ ತನಿಖೆ ಬಹಳ ಈಸಿ ಆಗ್ತದೆ ನಮಗೆ.
ಓಕೆ.
ಆ ಸಂಬಂಧಿಕರನ್ನ ಕರೆಸಿ ಅವ್ರ ಏನಾದ್ರು ಅವ್ರ ಮುಂದೆ ಆ ಹುಡುಗಿ ಏನಾದ್ರು ನನಗೆ ಸೆಕ್ಸುವಲ್ ಹರಾಸ್ಮೆಂಟ್ ಆಗಿತ್ತು, ನನಗೆ ಸೆಕ್ಸುವಲ್ ಅಸಾಲ್ಟ್ ಆಗಿತ್ತು, ಸೆಕ್ಸುವಲ್ ಅಬ್ಯೂಸ್ ಆಗಿತ್ತು ಅಂತ ಯಾರಿಂದ ಏನಾದ್ರು ಅವ್ರ ಸಂಬಂಧಿಕರಿಗೆ, ಅವ್ರ ತಾಯಿಗೆ, ಅಕ್ಕ ತಂಗಿಯರಿಗೆ, ಅವಳ ಗೆಳತಿಯರಿಗೆ ಯಾರ್ಯಾದ್ರೂ ಹೇಳಿದ್ರೆ ಅವ್ರ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅಂತ ಸಸ್ಪೆಕ್ಟ್ ಅನ್ನ ಕರೆಸಿ ನಾವು ವಿಚಾರಣೆ ಮಾಡ್ತೀವಿ. ಇದು ಒಂದು ಭಾಗ.
ಹ್ಮ್
ಆ ನಂತರ ಅವನು ಏನು ಅನಾಮಿಕ ವ್ಯಕ್ತಿ ಇದ್ದಾನೆ, ಅವನಿಗೆ ಡೆಡ್ ಬಾಡಿ ತಂದು ಯಾರು ಕೊಟ್ರು, ಅವ್ರಿಗೆ ಕೊಟ್ಟವ್ರು ಯಾರು, ಅವರು ಕೊಟ್ಟಾಗ ಅವನು ಡೆಡ್ ಬಾಡಿ ಏನ್ ನೋಡ್ದ, ಯಾವ ರೀತಿ ಅವನು ಸೆಕ್ಸುವಲ್ ಹರಾಸ್ಮೆಂಟ್ ಆಗಿದೆ ಅಥವಾ ರೇಪ್ ಆಗಿದೆ ಅಂತ ಯಾವ ಸಿಂಪ್ಟಮ್ಸ್ ನೋಡ್ದ ಆ ಡೆಡ್ ಬಾಡಿ ಮೇಲೆ, ಅವನಿಗೆ ಹೆಂಗ್ ಗೊತ್ತಾಯ್ತು, ಅದೆಲ್ಲ ಸವಿಸ್ತರವಾದ ಹೇಳಿಕೆಯನ್ನು ತಗೋತೇವೆ.
ಹಾ, ಎಸ್. ಹ್ಮ್
ಎಲ್ಲೆಲ್ಲಿ ಗಾಯ ಆಗಿದ್ದು, ಬಾಡಿ ಮೇಲೆ ಏನ್ ಗಾಯ ಆಗಿದ್ದು, ಸೊಂಟದ ಹತ್ರ ಏನ್ ಗಾಯ ಆಗಿದ್ದು, ಪ್ರತಿಯೊಂದು ಅವನ ಬಾಯಿಂದ ಹೇಳಿಕೆಯನ್ನು ತಗೋತೇವೆ. ಅದು ಅಲ್ಲದೆ ಅಷ್ಟೇ ಅಲ್ಲದೆ ಅವನು ಕೊಟ್ಟಂತ ವ್ಯಕ್ತಿಗಳು ಯಾರಿದ್ರು, ಡೆಡ್ ಬಾಡಿ ಕೊಟ್ಟಂತವು, ಆಮೇಲೆ ಹುಗಿಲಿಕ್ಕೆ ಯಾರಾದ್ರೂ ಹಡ್ಡಿದ್ರು, ಭೂಮಿ ಯಾರು ಅಗದ್ರು, ಅವೆಲ್ಲ ಅಷ್ಟು ಜನ ಹೇಳಿಕೆ ತೆಗೆದುಕೊಂಡು ಇದು ಒಂಥರ ಚೈನ್ ಬೈ ಚೈನ್ ಸ್ಟೆಪ್ by step investigation ಇರ್ತದೆ.
ಅಲ್ಲ ಅಲ್ಲ, ಆತನ ಹೇಳಿಕೆ ಪ್ರಕಾರ ಆತ ಒಬ್ಬನೇ ಹೂತಿದ್ದಾನೆ ಅಂತ.
ಆ ಚೈನ್ ಲಿಂಕ್ ಇರ್ತದೆ. ಆ ಲಿಂಕ್ ಪ್ರಕಾರ ಇಲ್ಲ ಹೇಳಿದ್ರೆ ತಂದು ಡೆಡ್ ಬಾಡಿ ಕೊಟ್ಟವ್ರು ಯಾರು ಅವನಿಗೆ, ಅವನು ತಂದು ಕೊಟ್ಟವ್ರು ಯಾರು ಡೆಡ್ ಬಾಡಿ?
ಹಾ, ಯಾರೋ ಒಬ್ಬರು ತಂದು ಕೊಟ್ಟಿರ್ಬೇಕಲ್ಲ, ಕರೆಕ್ಟ್. ಹ್ಮ್
ಅದು ಅದು ಹಾ ಕೊಡಲೇಬೇಕಲ್ಲ, ಕೊಡ್ಲಾರ್ದೆ ಹೆಂಗೆ ಬರ್ತದೆ?
ಹೌದು ಹೌದು ಹೌದು.
ಅದು ಯಾರಾದ್ರೂ ತಂದು ಕೊಟ್ಟಿರ್ಬೇಕು. ಅದೇ ಒಬ್ರಿಗೊಬ್ರು ಚೈನ್ ಲಿಂಕ್ ಇರ್ತದೆ ನಮಗೆ, ಅದನ್ನ ಪತ್ತೆ ಹಚ್ಚೋದು ಬಹಳ ಈಜಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಆ ಬಾಡಿ ಐಡೆಂಟಿಫೈ ಆಗ್ಬೇಕು.
ಹ್ಮ್ ಎಸ್.
ಬಾಡಿ ಐಡೆಂಟಿಫೈ ಆದ್ರೆ ತನಿಖೆ ಬಹಳ ಈಜಿ ಇರ್ತದೆ. ಐಡೆಂಟಿಫೈ ಆಗದಿದ್ರೆ ಬಹಳ ತುಂಬಾ ಕಷ್ಟ ಆಗ್ತದೆ.
ಹ್ಮ್ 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 ಓಕೆ.
ಅದು ಇದು ಮಾತ್ರ ತನಿಖೆಯಲ್ಲಿ ಮುಖ್ಯವಾದಂತ ಇದು ಗುರುತರವಾದಂತ ಇದು ನಾವು ತನಿಖೆಯಲ್ಲಿ ಒಂದು ಕಂಡುಹಿಡಿಯುವಂತ ವಿಧಾನ ಇದು.
ಮಾಲಗತ್ತಿ ಅವರು, ಇದರಲ್ಲಿ ಎರಡು ರೀತಿಯ ವರ್ಷನ್ಗಳು ಬರ್ತಾ ಇದೆ. ಒಂದು ಈತ ಹೇಳಿರೋ ವರ್ಷನ್ನು, ಇನ್ನೊಂದು ಈತನಿಂದ ಅಧಿಕೃತವಾಗಿ ಪೊಲೀಸರು ಪಂಚಾಯತಿ ಅವರು ನಿಂತ್ಕೊಂಡು ಉಳಿಸಿದ್ದಾರೆ ಅನ್ನುವಂಥದ್ದು ಇನ್ನೊಂದು ವರ್ಷನ್. ಆಸ್ ಅ ಪೊಲೀಸ್ ಆಫೀಸರ್ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಒಂದು ತಮ್ಮ ಲಿಮಿಟ್ಸ್ನಲ್ಲಿ ಒಂದು ಶವ ಸಿಕ್ಕಿದೆ, ಅದಕ್ಕೆ ಯಾರು ವಾರಸುದಾರರು ಬರಲಿಲ್ಲ, ಅಂಥ ಸಂದರ್ಭದಲ್ಲಿ ಆ ಶವವನ್ನು ಹೂಳಿಸುವುದಕ್ಕೆ ಅಥವಾ ದಫನ್ ಮಾಡೋದಕ್ಕಿರುವ ಪ್ರಕ್ರಿಯೆ ಏನೇನು?
ಇಲ್ಲ, ಇದರಲ್ಲಿ ಏನಿರ್ತದೆ, ನಮ್ಮಲ್ಲಿ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಗ್ತವೆ. ಅವು ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ತರೆ ನಾವು ನೇರವಾಗಿ ಯಾವುದು ಬೇವಾರ್ಸಿ ಹೆಣ ಅಂತ ತಿಳ್ಕೊಂಡು ನಾವು ಪಂಚಾಯತ್ ಕೊಡ್ತೇವೆ. ಬಟ್ ಇದು ಕೊಲೆ ಕೇಸ್ನಲ್ಲಿ, ರೇಪ್ ಕೇಸ್ನಲ್ಲಿ, ಇವೆಲ್ಲ ಆದಂತ ಕೇಸ್ಗಳಲ್ಲಿ ಅವು ಅವರು ಕಳ್ಳತನದಿಂದ ಅವರು ಹೋಗಿ ಹೋಗಿತಿರ್ತಾರೆ. ಅವರೆಲ್ಲ ಸ್ಮಶಾನದಲ್ಲಿ ಹೋಗಿ ಹೋಗಿಯೋದಲ್ಲ, ನೇತ್ರಾವತಿ ನದಿ ದಂಡೆ ಪಕ್ಕದಲ್ಲಿ ಕಾಡಿನಲ್ಲಿ ಹೋಗಿದ್ದೀವಿ ಅಂತ ಹೇಳ್ತಾರೆ ಅವರು.
ಹೌದು ಹೌದು
ಸೊ ಸ್ಮಶಾನದಲ್ಲಿ ಹೋಗಿದ್ರೆ ಅದು ಲೆಕ್ಕ ಇರ್ತದೆ.
ಹಾ
ಈ ನೇತ್ರಾವತಿ ಕಾಡಿನಲ್ಲಿ ಹೋಗಿದ್ರೆ ಇವರು ಕದ್ದು ಮುಚ್ಚೆ ಮಾಡಿದಂತ ವ್ಯವಹಾರ ಇದು.
ಎಸ್
ಸೊ ಹೀಗಾಗಿ ಅಲ್ಲಿ ಅಧಿಕೃತವಾದ ಯಾವ ದಾಖಲೆಗಳು ಇರೋದಿಲ್ಲ. ಇವನು ಹೇಳಿಕೆ ಪ್ರಕಾರ ಅದನ್ನ ನಾವು ಪಂಚನಾಮ ಮಾಡಿ ಜಪ್ತ್ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾದ್ರು ಇವನು ಹೇಳ್ತಾನೆ 300 ಚಿಲ್ಲರೆ ಏನೋ ಡೆಡ್ ಬಾಡಿ ಹೇಳ್ತಾನೆ, ಅಷ್ಟು ಹೋಗಿದ್ದೀನಿ ಅಂತ. ಒಂದ್ ನಾಲ್ಕೈದು ಸಿಕ್ಕರೆ ಸಾಕು ನಮಗೆ. ಎಲ್ಲ 367 ಡೆಡ್ ಬಾಡಿ ಸಿಗುದೇನೋ ಅವಶ್ಯಕತೆ ಇಲ್ಲ.
ಹೌದು ಹೌದು
ಒಂದ್ ನಾಲ್ಕೈದು ಸಿಕ್ಕರೆ ಸಾಕು, ನಾಲ್ಕೈದು ಐಡೆಂಟಿಫೈ ಆದ್ರೆ ಸಾಕು. ನಾವು ತನಿಖೆಯನ್ನ ಸಂಪೂರ್ಣ ಮಾಡಿ ಯಾರ ಆರೋಪಿಗಳನ್ನ ಪತ್ತೆ ಮಾಡಿ ನಾವು ದಸ್ತಗಿರಿ ಮಾಡ್ತೇವೆ, ಅವ್ರ ಮೇಲೆ ಚಾರ್ಜ್ ಶೀಟ್ ರನ್ ಆಗ್ತೇವೆ.
ಎಸ್, ಒಟ್ಟಿನಲ್ಲಿ ತನಿಖೆ ನಡೆಸ್ತಾ ಇರುವಂಥವ್ರಿಗೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದೆ. ಆ ರೀತಿಯಾದಂಥ ಒಂದು ತನಿಖೆ ಆಗುತ್ತೆ. ಇದರಲ್ಲಿ ಸೈನ್ಸ್ ಇನ್ವಾಲ್ವ್ಡ್ ಆಗುತ್ತೆ, ಇಂಟೆಲಿಜೆನ್ಸ್ ಇನ್ವಾಲ್ವ್ ಆಗುತ್ತೆ, ಭಾಳ ಟ್ರೆಡಿಷನಲ್ ತನಿಖಾ ಪದ್ಧತಿ ಇನ್ವಾಲ್ವ್ ಆಗುತ್ತೆ.
ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್. ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ, ಟ್ರಾನ್ಸ್ಪರೆಂಟ್ ಆಗಿ ಪ್ರತಿಯೊಂದು ವಿಡಿಯೋ ಮಾಡಿ ನಾವು ತನಿಖೆಯನ್ನ ಮಾಡ್ತೇವೆ.
ಎಸ್
ಬಹಳ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ತೇವೆ. ಯಾಕಂದ್ರೆ ಸಾಕಷ್ಟು ಅಲಿಗೇಷನ್ ಹಿಂದಿನ ಪೊಲೀಸ್ ಮೇಲೆ ಇರೋದ್ರಿಂದ ಇವರು SIT ಅವರು ಬಹಳ ಮುತುವರ್ಜಿ ವಹಿಸಿ ಬಹಳ ನಿಷ್ಪಕ್ಷಪಾತನದಿಂದ ಯಾವುದೇ ಮುಲಾಜಿಲ್ಲದೆ ತನಿಖೆಯನ್ನ ಮಾಡ್ತಾರೆ. ಅದ್ರ ಅವ್ರ ಮೇಲೆ ವಿಶ್ವಾಸ ಇದೆ, ಅಷ್ಟೊಂದು ಒಳ್ಳೆ ಅಧಿಕಾರಿಗಳು ಟೀಮ್ನಲ್ಲಿ ಇದ್ದಾರೆ.
ಎಸ್ ಎಸ್
ಸೊ ಹೀಗಾಗಿ ಸಂಶಯ ಪಡುವಂತ ಏನು ಅವಶ್ಯಕತೆ ಇಲ್ಲ. ತನಿಖೆ ವೈಜ್ಞಾನಿಕವಾಗಿ ಅದು ಒಂದು ಹಂತಕ್ಕೆ ಬರ್ತದೆ.
ಅದರ.